ಇನ್ನು ನಟ ಸುದೀಪ್ ಅವರ ಬಗ್ಗೆ ಬಂದಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತ ಕೂಡ ಹೇಳ್ಬೋದು. ಹೌದು, ನಿಜಕ್ಕೂ ಕೂಡ ಅವ್ರಿಗೆ ಆಗಿರೋದು ಏನು ಈಗ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಚಿತ್ರರಂಗದಲ್ಲಿ ಒಂದಲ್ಲ ಒಂದು ರೀತಿ ಸಾವು ನೋವುಗಳು ಈಗ ಸಂಭವಿಸ್ತಾ ಇದೆ. ಇದೇ ಸಾಲಿನಲ್ಲಿ ಈಗ ಮತ್ತೊಬ್ಬ ಕನ್ನಡದ ಪ್ರಖ್ಯಾತ ನಟ ಒಬ್ಬರು ಸೇರ್ಪಡೆಯಾಗಿದ್ದಾರೆ ಅಂತ ಹೇಳ್ಬೋದು. ಹೌದು, ಇವರು ಕೇವಲ ಕನ್ನಡದ ಡಬ್ಬಾಗಿರೋ ಸಿನಿಮಾಗಳಲ್ಲಿ ಅಭಿನಯ ಮಾಡೋದು, ಅದು ಚಿಕ್ಕ ವಯಸ್ಸಿನ, ಅಂದರೆ ಕೇವಲ ಮೂವತ್ತೆರಡನೇ ವಯಸ್ಸಿನಲ್ಲಿ ಈಗ ಕೊನೆ ಸೆಳೆದಿದ್ದಾರೆ. ಅವರೇ ಸುದೀಪ್ ಪಾಂಡೆ ಅವರು. ಇನ್ನು ಸುದೀಪ್ ಪಾಂಡೆ ಅವರು ಮೂಲತಃ ಭೋಜಪುರಿ ನಾಯಕ ನಟರಾಗಿದ್ದರು ಕೂಡ ಇವರು ಅಭಿನಯ ಮಾಡಿದ ಸಾಕಷ್ಟು ಸಿನಿಮಾಗಳು ಕೂಡ ಕನ್ನಡದಲ್ಲೂ ಕೂಡ ಡಬ್ ಆಗಿದೆ. ಇನ್ನು ಇತ್ತೀಚೆಗೆ ನಿರ್ಮಾಣವನ್ನು ಕೂಡ ಮಾಡ್ತಿದ್ರು. ಸುಮಾರು ಹತ್ತು ಹದಿನೈದು ಹತ್ತು ಹದಿನೈದಕ್ಕೂ ಸಿನಿಮಾಗಳಲ್ಲಿ ಕೂಡ ಇವರು ಅಭಿನಯ ಕೂಡ ಮಾಡಿದರು. ಇದೇ ಸಂದರ್ಭದಲ್ಲಿ ಒಂದು ಐದಾರು ಸಿನಿಮಾಗಳು ಇವರಿಗೆ ದೊಡ್ಡ ಮಟ್ಟಿಗೆ ಏಟನ್ನು ಕೂಡ ಕೊಟ್ಟಿದ್ದು, ಇದರಿಂದ ಸುಮಾರು ಹತ್ತು ಕೋಟಿಗೂ ಅಧಿಕ ಸಾಲವನ್ನು ಕೂಡ ಮಾಡ್ಕೊಂಡಿದ್ರು ಅಂತ ಹೇಳಲಾಗುತ್ತೆ. ಮತ್ತೆ ನಿರ್ಮಾಣವನ್ನು ಬಿಟ್ಟು ಈಗ ಇತ್ತೀಚೆಗೆ ಸಿನಿಮಾವನ್ನು ಕೂಡ ಮಾಡ್ತಿದ್ರು. ಮೊನ್ನೆ ಸಿನಿಮಾ ಮಾಡೋಂಥ ಸಂದರ್ಭ ಶೂಟಿಂಗ್ ಸಮಯದಲ್ಲಿ ಕುಸಿದು ಬಿದ್ದಿದ್ದಾರೆ. ತಕ್ಷಣ ಕುಸಿದು ಬಿದ್ದಂಥವ್ರನ್ನ ಅಲ್ಲೇ ಇದ್ದಂಥ ಶೂಟಿಂಗ್ ಸೆಟ್ಟಲ್ಲಿದ್ದಂಥ ಬಾಯ್ಸ್ಗಳೆಲ್ಲ ಕರೆದುಕೊಂಡು ಹೋಗಿದ್ದಾರೆ ಆಸ್ಪತ್ರೆಗೆ. ಕರೆದುಕೊಂಡು ಹೋಗಿ ಅಲ್ಲಿ ತೋರಿಸಿದ್ದಾರೆ. ತೋರಿಸಿದ ನಂತರವೇ ಗೊತ್ತಾಗಿದ್ದು ಒಂದು ಶಾಕಿಂಗ್ ವಿಚಾರ. ತೀವ್ರವಾದ ಯೋಚನೆಯನ್ನು ಮಾಡಿ ಹೃದಯಾಘಾತವಾಗಿ ಒಳಗಾಗಿ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಬಂದಿದೆ. ನೀವು ಆಸ್ಪತ್ರೆಗೆ ಬರುವಷ್ಟರಲ್ಲಿ ತೀರಿ ಹೋಗಿದ್ದಾರೆ ಅಂತ ಹೇಳಿದ್ದಾರೆ. ಈ ನೋಡೋದಕ್ಕೆ ಕೂಡ ತುಂಬಾ ಹ್ಯಾಂಡ್ಸಮ್ ಆಗಿದ್ದಂಥ ಸುದೀಪ್ ಪಾಂಡೆ ಅವರ ಮದುವೆನೂ ಕೂಡ ಇತ್ತೀಚೆಗೆ ಫಿಕ್ಸ್ ಆಗಿದ್ದು ಗರ್ಲ್ ಫ್ರೆಂಡ್ ಜೊತೆ ಅಂತ ಕೂಡ ಹೇಳಲಾಗುತ್ತೆ. ಭೋಜ್ಪುರಿ ಪ್ರಖ್ಯಾತ ನಟಿ ಜೊತೆ ಮದುವೆನೂ ಕೂಡ ಫಿಕ್ಸ್ ಆಗಿತ್ತು. ಇಂಥ ಸಂದರ್ಭದಲ್ಲಿ ಇದೀಗ ಕೊನೆ ಸೆಳೆದಿದ್ದಾರೆ.